ಫೈಟ್ ಮಾಸ್ಟರ್ ಅಲ್ಲ, ಜಬರ್ದಸ್ತ್ ಫೈಟ್ ಇದೆ. ಕಲಾವಿದರಲ್ಲಿ ಅಭಿನಯದ ಕೊರತೆ ನನಗೇನು ಕಾಣಿಸ್ತಿಲ್ಲ. ಮನಸ ಕಾಯ ವಾಚ ಕೆಲಸ ಮಾಡಿದ್ದಾರೆ ಅಂತಲ್ಲ ಅನ್ಸುತ್ತೆ. ಅನ್ನದಾತರ ದುಡ್ಡನ್ನು ಕಂಜೂಸ್ತನ ಮಾಡ್ದಂಗೆ ಖರ್ಚು ಮಾಡಿದ್ದಾರೆ ಅಂತಲೂ ಕಾಣಿಸುತ್ತೆ. ಗುಣಮಟ್ಟ ಅಥವಾ ಅದು ಸಂಬಂಧಪಟ್ಟ ಕ್ವಾಲಿಟಿ ಅಂತ ಏನು ಅನ್ಕೋತೀವಿ, ಸಿನಿಮಾ ಅಥವಾ ಕಥೆ ಏನು ಕೇಳುತ್ತೆ ಅದನ್ನು ನೀಡಿದ್ದಾರೆ ನಿರ್ಮಾಪಕರು ಅಂತ ಅನ್ಸುತ್ತೆ ಸಿನಿಮಾ ನೋಡಿದ ಮೇಲೆ. ಇದೆಲ್ಲವನ್ನೂ ಕೂಡ ನಿರ್ದೇಶಕ ಸದ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಇನ್ನು ಅವರ ಪ್ರಯತ್ನವೆಲ್ಲ ಮುಗಿದೋಗಿದೆ. ಅವ್ರ ಸೈಡ್ ಏನೆಲ್ಲ ಮಾಡ್ಬೋದು ಆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾರೆ. ಅದು ಗುಣಮಟ್ಟದ ಕೆಲಸವಾಗಿ ಕಾಣುತ್ತೆ, ಅವ್ರ ಕ್ರಿಯಾಶೀಲತೆ ಕಾಣುತ್ತೆ. ಇನ್ನು ನಮ್ಮ ಮಾಧ್ಯಮದ ಜನ ಅದನ್ನು ಕನ್ನಡದ ಮನಸ್ಸುಗಳಿಗೆ ತಲುಪಿಸುವ ಕೆಲಸನ ನಾವು ಮಾಡಬೇಕು. ಅದಲ್ಲದೆ ಇಲ್ಲಿ ಅನೇಕರು ಹಸಿನ ರೀತಿರಿ ಎಲ್ಲರೂ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯರಾಗಿರ್ತೀರಿ. ಅತಿ ಹೆಚ್ಚು ಚಾಲ್ತಿಲಿರ್ತಕ್ಕಂಥದ್ದು ಈಗ ಸದ್ಯಕ್ಕೆ ಅವೇ. ಯಾಕೆಂದರೆ ಯಾರ ಮೇಲೆ ಟಿವಿ ಓಡ್ತಿದ್ರು ಕೂಡ ಟಿವಿ ನೋಡ್ತಾರೆ ಎಲ್ಲೋ ಗೊತ್ತಿಲ್ಲ, ಫೋನ್ ನೋಡ್ತಾ ಕೂತಿರ್ತೀವಿ. ಅದೆಲ್ಲ ರೀಲ್ಸ್ ಬರ್ತಿರುತ್ತೆ, ಅದೆಲ್ಲ ಕಾಮಿಡಿ ಬಿಟ್ಟು ಬರ್ತಿರುತ್ತೆ, ಯಾವುದೋ ಸಿನಿಮಾ ಸುದ್ದಿ ಬರ್ತಿರುತ್ತೆ, ಎಲ್ಲೋ ರಾಜಕೀಯ ಸುದ್ದಿ ಬರ್ತಿರುತ್ತೆ. ಹಾಗೆ ತಮ್ಮ ಅನಿಸಿಕೆಯನ್ನು ತಮ್ಮ ವಾಲ್ನಲ್ಲಿ ಬರ್ಕೊಂಡ್ರೆ ಬಹುಶಃ ಅದು ನಿಮ್ಮಲ್ಲೂ ಕಡಿಮೆ ಒಂದು 5,000 ಜನ 6,000 ಜನ ಸದಸ್ಯರಿರ್ತಾರೆ. ಅವರು ತಲುಪುವ ಮೂಲಕ, ಅವರ ಮೆಚ್ಚುಗೆ ಹಾಕುವ ಮೂಲಕ ಲಕ್ಷಾಂತರ ಜನಕ್ಕೆ ತಲುಪುವ ಅವಕಾಶಗಳಿದೆ. ಅದು ಸದ್ಬಳಕೆ ಆಗಬೇಕು. ಯಾಕೆಂತಂದರೆ ಈ ಕನ್ನಡ ಸಿನಿಮಾಗಳಿಗೆ, ಕನ್ನಡ ಸಿನಿಮಾ ಅಂತಲ್ಲ, ಈ ದೇಶದ ಎಲ್ಲ ಸಿನಿಮಾಗಳು ಕೂಡ ಇವಾಗ ಪ್ರೇಕ್ಷಕರನ್ನು ಕಳ್ಕೊತಿದ್ದೀವಿ. ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ವರ್ಷದಲ್ಲಿ 2 ಸಿನಿಮಾ ಅಥವಾ 3 ಸಿನಿಮಾ ಗಳಿಸಿದ್ರೆ ಅತಿ ಹೆಚ್ಚು ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ. ಇನ್ನು ಬರುವ ಬಹುತೇಕ ಸಿನಿಮಾಗಳು ಸೋಲ್ತಿದ್ದಾವೆ. ಸೋತಿರೋವೆಲ್ಲವೂ ಕೆಟ್ಟ ಸಿನಿಮಾಗಳು ಅಂತಲೂ ನಾನು ಹೇಳಲ್ಲ, ಅಥವಾ ಗೆದ್ದರ ಎಲ್ಲ ಸಿನಿಮಾಗಳು ಒಳ್ಳೆ ಸಿನಿಮಾಗಳು ಅಂತಲೂ ನಾನು, ಅಥವಾ ಅವರ ಆರ್ಥಿಕ ಮುಗ್ಗಟ್ಟಿರ್ಬೋದು, ಅಥವಾ ಬೇರೆ ಬೇರೆ ಈ ಥರದ ಅನೇಕ ಆಯಾಮಗಳಲ್ಲಿ ಸಿನಿಮಾ ಸೋತಿರ್ಬೋದು. ಸಿನಿಮಾ ಸೋಲ್ತು ಅಂದ ತಕ್ಷಣ ಅದಕ್ಕೇನು ಕೆಟ್ಟ ಸಿನಿಮಾಗಳಲ್ಲ. ಈಗೇನು ಗೆದ್ದರ ಸಿನಿಮಾ ಎಲ್ಲವೂ ಕೂಡ ಒಳ್ಳೆ ಸಿನಿಮಾಗಳೇನು ಆಗಿರಲ್ಲ. ಅದು ಗೆಲ್ತು ಚೆನ್ನಾಗಿತ್ತು ಓಡ್ತು ಅನ್ನೋದು ಬೇರೆ, ಚೆನ್ನಾಗಿದ್ದು ಸೋಲ್ತು ಅನ್ನೋದು ನೋವು ಬೇರೆ, ಈ ಥರ ಎಲ್ಲವೂ ಇರ್ತವೆ. ಮಾಧ್ಯಮದ ನನ್ನ ಪ್ರತಿನಿಧಿಗಳು ದಯವಿಟ್ಟು ಕನ್ನಡದ ಸಿನಿಮಾಗಳು ಮುಂಚೆಯಿಂದಲೂ ಕೆಲಸ ಮಾಡ್ತಿದ್ದೀರಿ, ಅವನ್ನು ಪ್ರಮೋಟ್ ಮಾಡೋ ಮೂಲಕ, ಅದು ಹೊಸಬರುಗಳನ್ನಂತೂ ಪ್ರೋತ್ಸಾಹಿಸುವ ಮೂಲಕ ಕೆಲಸ ಮಾಡ್ತಾನೆ ಬಂದಿದ್ದೀರಿ. ಆ ಕಾಯಕ ಈಗಲೂ ಮುಂದುವರಿಲಿ. ಬಹುಶಃ ಈ ಸಿನಿಮಾದಲ್ಲಿ ಏನೋ ಕೊರತೆ ಇಲ್ಲ ಅಂತ ಅನ್ಸುತ್ತೆ ನನಗೆ. ಅದನ್ನು ನೋಡಿದ ಮೇಲೆ ಅದು ಜನಕ್ಕೆ ಮುಟ್ಟಿಸುವ ಕೆಲಸ ಆಗಲಿ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
Thank you so much Krishna.
ದೃಶ್ಯ ಮಾಧ್ಯಮದವರಿಗೆ ಹಾಗೂ ನಮ್ಮ ಸಿನಿಮಾಕ್ಕೆ ಅಭಿನಯಿಸಿದಂಥ ಎಲ್ಲ ಕಲಾವಿದರಿಗೂ, ಇಲ್ಲಿ ಬಂದಿರುವಂಥ ಎಲ್ಲ ಆತ್ಮೀಯರಿಗೂ, ಅಲ್ಲಿರುವಂಥ ಮತ್ತು ವೇದಿಕೆಯಲ್ಲಿ ನಮ್ಮ ಅಲಂಕರಿಸಿದಂಥ ಎಲ್ಲ ನಾಯಕರಿಗೂ, ಕಲಾವಿದರಿಗೂ, ತಂತ್ರಜ್ಞರಿಗೂ ಎಲ್ಲರಿಗೂ ನನ್ನ ಪ್ರಣಾಮ ಸಲ್ಲಿಸ್ತಾ ಇದ್ದೀನಿ. ಇದೊಂದು ಪ್ರೇಮ ಕಥೆಯುಳ್ಳ ಒಂದು ಸಿನಿಮಾ, ಮುಕ್ತ ಮನಸ್ಸು ಅಂದರೆ ಪ್ರೇಮಿಗಳಿಗಾಗಲಿ ಯಾರಾಗಲಿ ಮುಕ್ತವಾಗಿ ಅವರಲ್ಲಿ ಯಾವುದೇ ತರಹದ ಕಲ್ಮಶವಿಲ್ಲದಂಥ ಪ್ರೀತಿ ಹೇಗೆ ಕೊನೆ ತನಕ ಉಳ್ಕೋತದೆ, ಹೇಗಿರ್ತದೆ ಅನ್ನೋ ಒಂದು ನಡೆಯುವಂಥ ಕತೆ. ಇಲ್ಲಿ ಒಬ್ಬ ಆಟೋ ಡ್ರೈವರ್ ಇರ್ತಾನೆ, ಅದ್ರ ಜೊತೆಲಿ ಇವರೆಲ್ಲ ಕ್ಯಾರಿ ಮಾಡ್ತಾ ಇರ್ತಾರೆ. ಆಗ ಹೀರೋಯಿನ್ ಸದಾ ಊರ ಹಳ್ಳಿಯಿಂದ ಪೇಟೆಗೆ ಓದೋಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇಬ್ಬರಿಗೂ ಪ್ರೀತಿ ಹುಟ್ಕೋತದೆ. ಹುಟ್ಟಾದ್ಮೇಲೆ ಅವರು ಕೊನೆ ತನಕ ಮನೇಲಿ ವಿರೋಧ ಆಯ್ತದ, ಏನಾಗ್ತೋ, ಯಾವ ಥರ ಆಯ್ತೋ ಅನ್ನೋದು ಕೊನೆಗೆ ಈ ಮುಕ್ತ ಮನಸ್ಸುಗಳು ಜೋಡಿ ಹಾಕ್ತಾವ ಅನ್ನೋದು ಕೊನೆ ಕುತೂಹಲದ ಕೇಳಿಸುವಂಥ ಒಂದು ಕತೆ ತಗೊಂಡು ಹೋಗ್ತಾ ಇದ್ವಿ. ಹೈದರಾಬಾದಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಬಂದರು, ಡಿಕೆಟಲ್ಲಿ ಇದ್ದರು 5ನೇ ಸೀಸನಲ್ಲಿ. ಮತ್ತು ಮಾನ್ಯವರು ಅವರು ಒಂದು 2-3 ಸಿನಿಮಾ ಮಾಡಿದ್ರು. ಅವರು ಕೇಳ್ಕೊಂಡು ಅವರು ಮಾಡಿಕೊಟ್ರು. ಅಚ್ಚುಕಟ್ಟಾಗಿ ಅವ್ರು ನಮ್ಮ ಸಿನಿಮಾದಲ್ಲಿ ಸಹಕಾರ ಮಾಡಿ ಸಿನಿಮಾ ಮಾಡಿಸಿದ್ದಾರೆ, ನಟನೆ ಮಾಡಿದ್ದಾರೆ. ಹಾಗೆ ಎಲ್ಲ ಕಲಾವಿದರು ಅಷ್ಟೇ, ನಮ್ಮ ತಂತ್ರಜ್ಞರು ಅಷ್ಟೇ, ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಸೆಂಚುರಿ ಕೊಟ್ಟಿದ್ದಾರೆ, ಸೋಮರಾಜ್ ಇದ್ದಾರೆ, ರಮೇಶ್ ಪಂಡಿತ್ ಇದ್ದಾರೆ, ಮತ್ತು ಸುಮಾರು ಇನ್ನು ರಂಗಭೂಮಿ ಕಲಾವಿದರೆಲ್ಲ ಇದ್ದಾರೆ. ಸರ್, ಶೂಟಿಂಗು ನಮ್ಮ ಮಂಡ್ಯ ಹಾಗೂ ಮೈಸೂರು ನಗರ ಮತ್ತು ಹಳ್ಳಿಗಳ ಸುತ್ತಮುತ್ತಲಲ್ಲಿ ಮಾಡಿದ್ವಿ ಸರ್. ಏಕೆ ದೂರ ಹೋಗೋಕ್ಕಾಗಿಲ್ಲ, ಹಾಗಾಗಿ ನಾವು ಎಷ್ಟು ಬೇಕು ಈ ಸಿನಿಮಾಕ್ಕೆ ಅಂತ ಎಲ್ಲ ಅಷ್ಟು ಪೂರ್ತಿ ಮಾಡ್ಕೊಂಡಿವಿ ಸರ್.
ಸಿನಿಮಾ ಯಾವ stage?
Next month sir. ನಾವು 12ನೇ ತಾರೀಕು, ಏಪ್ರಿಲ್ 12ನೇ ತಾರೀಕು ಬಿಡುಗಡೆ ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿದ್ದೀವಿ ಸರ್. ಎಲ್ಲ ಎಲ್ಲ ಥಿಯೇಟರ್ ಓಡಾಟ ನಡೀತಾ ಇದೆ.
ಸರ್ ಏನೋ ಕೇಳಿದ್ರು ನೋಡಿ ಅವರು, ಸರ್ ಪೊಲಿಟಿಕಲ್ ಎಲ್ಲ ಇದೆ ಅಂತ.
ಇದೆ ಸರ್, ಎಲ್ಲ ಆಯ್ತದೆ. ಅವ್ರು ಮಾಡ್ತಾರೆ ಸರ್.
ಅಷ್ಟೇನಾ sir? Thank you so much Rangashekar sir, all the very best ನಿಮ್ಮ ಮೊದಲ ಚಿತ್ರಕ್ಕೆ.
Thank you.
ಮುಕ್ತ ಮನಸ್ಸು ಮಾಡಬೇಕಾದ್ರೆ ನಿರ್ಮಾಪಕರು ನಿರ್ದೇಶಕರು ಫಸ್ಟ್ ಫೋನ್ ಮಾಡಿದ್ರು. ಸೊ ನಾಳೆ ಶೂಟ್ ಇಟ್ಕೊಂಡು ನೈಟ್ ನಾನು ಶೂಟಲ್ಲಿದ್ದೆ, ನೈಟ್ ಶೂಟಿಂಗ್ ಇದೆ, ನಾಳೆ ಶೂಟಿಂಗ್ ಮುಗಿಸ್ಕೊಂಡು ಬಂದ್ಬಿಡಿ ಸರ್, ಶೂಟ್ ಮಾಡೋಣ ಅಂದರು. ಹೋಗಿದ್ದೆ, ಬಜೆಟ್ ಹೇಳಿದೆ. ಸರ್ ನಮ್ಮದು ಚಿಕ್ಕ ಸಿನಿಮಾ ಮಾಡ್ತಾಯಿದ್ದೀವಿ ಸರ್, ಅಷ್ಟೊಂದು ಬಜೆಟ್ ಇಲ್ಲ, ಸೊ ನಮ್ಗೆ ಸಹಕಾರ ಮಾಡಿ ಅಂದರು. ನಾನೇ ಸರ್ ಬಜೆಟ್ ಅನ್ನಲ್ಲ ಸರ್, ಸಿನಿಮಾ ಚೆನ್ನಾಗಿ ಬರಬೇಕು ಅಂದರೆ ಸೊ ನಾವು ಅದಕ್ಕೆ ಬಜೆಟ್ ಹಾಕೊಂಡೆ ಸಿನಿಮಾ ಮಾಡಬೇಕು. ಸುಮ್ಮನೆ ಏನೋ ಮಾಡ್ತೀವಿ ಬರ್ತೀವಿ ಟೈಮ್ ಪಾಸ್ಗೆ ಫೈಟ್ ಮಾಡೋಗ್ತೀನಿ ನಾನು, ಹಂಗೆ ತುಂಬ ಜನ ಬರ್ತಾರೆ. ಬಟ್ ತುಂಬ ಚೆನ್ನಾಗಿ ನೀಟಾಗಿ ಮಾಡಬೇಕು ಅಂದಾಗ ಹಿಂಗೆಲ್ಲ ಖರ್ಚಾಗ ಸರ್, ಸೆಟ್ ಹಾಕಬೇಕು ಅಂತ ಹೇಳಿದೆ. ಅಲ್ಲಿ ಮೈಸೂರಲ್ಲಿ ದೇವಸ್ಥಾನ ಹತ್ರ ಒಂದು ಸೆಟ್ ಹಾಕಿದ್ರು. ಒಂದು 3 ಡೇಸ್ ವರ್ಕ್ ಮಾಡಿದ್ವಿ, ಎಲ್ಲ ಡಬಲ್ ಕ್ಯಾಮ್ರಾ ಇಟ್ಕೊಂಡು. ತುಂಬ ನಾನು ಏನು ಕೇಳಿದ್ನೋ ಅದು ನಿರ್ಮಾಪಕರು ನನಗೆ ಅಚ್ಚುಕಟ್ಟಾಗಿ ನೀಟಾಗಿ ಏನು ಬೇಕೆಲ್ಲ ಸಹಕರಿಸಿದ್ದಾರೆ. ನಿರ್ದೇಶಕರ ಕತೆಗೆ ಏನು ಬೇಕು ಅದು ನಾನು ಕಂಪೋಸ್ ಮಾಡಿದ್ದೀನಿ. ನಾನು ಕಂಪೋಸ್ ಮಾಡಿದ ತಕ್ಕನಾಗೆ ನಾಯಕ ನಟನಾದ ಮೋಹನ್ ಅವರು ತುಂಬ ನನ್ನ ಜೊತೇಲಿ ಇದು ಮಾಡಿದ್ದಾರೆ. ನಾನು ಯಾವುದು ಡೂಪ್ ಇಲ್ದೇ ಅವರು ಒರಿಜಿನಲ್ ಆಗಿ ಅವ್ರ ಕೈಯಲ್ಲೇ ಮಾಡಿಸಿದ್ದೀನಿ. ಬಟ್ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಎರಡು ಆ್ಯಕ್ಷನ್ ಇರೋದ್ರಿಂದ ಅದ್ರ ಜೊತೆ ವಿಲನ್ಗಳು ಎಲ್ಲ ಹೊಸಬರಾದ್ರೂ ಸ್ವಲ್ಪ ಆ್ಯಕ್ಷನ್ ಬಗ್ಗೆ ಗೊತ್ತಿಲ್ಲದ್ರು ಸೊ ಆ್ಯಕ್ಷನ್ ಮಾಡಿಸಿದ್ದೀನಿ. ನೀಟಾಗಿ ಬಂದಿದೆ, ಅಚ್ಚುಕಟ್ಟಾಗಿದೆ. ಸಿನಿಮಾ ಕತೆ ಏನು ಬೇಕೋ ಅದು ಮಾಡಿಕೊಟ್ಟಿದ್ದೀನಿ. ಎರಡು ಮಾತು ಮಾಡೋದಕ್ಕೆ ನಿರ್ಮಾಪಕರಿಗೂ ಮತ್ತು ಈ ಚಿತ್ರತಂಡದವರು ನಮಸ್ಕಾರ.
Thank
background score ನಾನು ಮಾಡಿದೆ. ಅವ್ರು ಸ್ವಲ್ಪ ಆ ಟೈಮಲ್ಲಿ ಬಿಸಿ ಇದ್ರಿಂದ ಬ್ಯಾಕ್ಗ್ರೌಂಡ್ ಸ್ಕೋರ್ ನಾನು ಮಾಡಿದೆ. ಸಿನಿಮಾ ಚೆನ್ನಾಗಿದೆ. ಓವರಾಲ್ ಸರ್, ಟ್ರೈಲರ್ಗಿಂತ ಸಿನಿಮಾ ಚೆನ್ನಾಗಿದೆ. ಸಿನಿಮಾ ಲವ್ ಎಪಿಸೋಡ್ ತುಂಬ ಚೆನ್ನಾಗಿದೆ ಸರ್. ಅಷ್ಟೇ. Thank you sir.
ಇದು ನಮ್ಮದು ಮೊದಲನೇ ಸಿನಿಮಾ ಮಾಡಿರೋದು. ಅದಕ್ಕೆ ಹೆಚ್ಚಿಗೆ ಸಹಕಾರ ನಿಮ್ಮಿಂದ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.